ಶ್ರೀನಿವಾಸ್ ಪ್ರಸಾದ್ ಅವರು MP.
ಹೌದು ಸರ್.
ಈಗ ಸರ್ ಅವ್ರಿಗೆ ಏಜ್ ಆಗಿದೆ, ಆರೋಗ್ಯ ಸಮಸ್ಯೆ, ಅವ್ರು ನಿಲ್ಲಲ್ಲ.
ಹ್ಞೂ, ತೊಂದರೆ ಇಲ್ಲ ಸರ್, ಯಾರೇ ನಿಂತ್ಕೊಂಡ್ರು BJPಯಿಂದ ಗೆಲ್ತಾರೆ ಸರ್ ಖಂಡಿತವಾಗ್ಲು.
ಹೌದಾ?
ಯಾಕೆ ಅಂತ ಕಾರಣನೂ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಖಂಡಿತ ನಮ್ಮ. ಹಾಂ,
ಇನ್ನೊಂದು ಬರಗಾಲ ಬಂತು, ಬೈಬಾರ್ದು.
ಬೈರಿ ಬೈರಿ, ಅಯ್ಯೋ ಬೈರಿ,
ಬರಗಾಲ ಬಂತು, ಮಳೆ ಉಯ್ದದಂಗೆ ಆಗಿದೆ.
ಬರಗಾಲಪ್ಪ.
ಇವ್ರು ಬಂದು ಇವರು
ಅಯ್ಯೋ
10 ವರ್ಷ ನೀರಿಗೆ
ನಾಸ್ತು ಸುತ್ಕೋತು.
ನಮ್ಮನ್ನ ಏನು
ಇವ್ರು ಯಾವಾಗ ಬರ್ತದೆ ಯಾವಾಗಲೆಲ್ಲ 2 ವರ್ಷ ಮಳೆ ಇರಲ್ಲ.
ತೊಂದರೆ ಇದ್ದು, ಈಗ ಭಾಳ ನೀರು ಭಾಳ ತೊಂದರೆ ಆಗೋಯ್ತು.
ನಮ್ಮ ಬೈಲೆಲ್ಲ ಬಂದು ನೋಡಿ, ಎಷ್ಟೋ ಜನ ರೈತರು ಊಟಕ್ಕಿಲ್ಲದೆ ಸಾಯ್ತಾ ಇದ್ದಾರೆ.
ಈಗ
ಹ್ಞೂ.
ಆಮೇಲೆ ಇವ್ರು ಕೊಡೋ ಅಕ್ಕಿ ಯಾರು ತಿಂತಾರೆ? ನಮ್ಮ ಕಡೆ ಸಾವಿರಾರು ಲಕ್ಷಗಟ್ಟಲೆ ಕುಂಟಲ್ ಭತ್ತ ಬೆಳೆಯೋಂಥ ಪ್ರದೇಶ ನಮ್ಮದು. ನೀರು ಬಿಡದೆ ತಮಿಳ್ನಾಡಿಗೆ ಬಿಟ್ಟರು ಇವರು, ಯೂಸ್ಲೆಸ್ ಫೆಲೋಸ್ಗಳು ಇವರು.
ಈಗಲೂ 5 TMC ನೀರು ಬಿಡ್ಬೇಕಿತ್ತು ತಮಿಳ್ನಾಡಿಗೆ.
ಬೆಂಗಳೂರವ್ರಿಗೆ ನೀರಿಲ್ಲ ಕುಡಿಯೋಕ್ಕೆ. ಹೀಗೆ ಮಳೆ ಇಲ್ಲ ಅಂತಂದರೆ ಏನು ಮಾಡ್ತಾರೆ ಜನಗಳಿಗೆ? ಎಲ್ಲಿ ತಂದು ಕೊಡ್ತಾರೆ ಇವ್ರು ನೀರನ್ನ? ಎಲ್ಲ ಬರದಾಗಿದೆ. ಇವ್ರು ಬಂದರೆ ಅನಿಷ್ಟಗಳು ಇವರು. ಇವ್ರು ಯಾವುದೇ ಕಾರಣಕ್ಕೂ ಬರಬಾರ್ದಾಗಿತ್ತು. ಈಗಲೂ ಎಲೆಕ್ಷನ್ ಮಾಡಿದ್ರೆ ಇವ್ರು ಗೆಲ್ಲಲ್ಲ ಇವರು, ಇವ್ರ ಅಪ್ಪನಾಣೆ ಗೆಲ್ಲಲ್ಲ ಇವರು.
ಮಾತಾಡಿ ಮಾತಾಡಿ, ಮೋದಿ ಬಗ್ಗೆನೂ ಮಾತಾಡಿ. ಏನೋ ನೀವು ಯಾರು ಬೇಕೋ ಅವ್ರನ್ನ, ಸಿದ್ದರಾಮಯ್ಯ ಬೇಕೋ ಮೋದಿ ಬೇಕೋ ಯಾರು ಬೇಕೋ ಮಾತಾಡಿ.
ಈಗ ಇಲ್ಲಿ ಸರ್, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ 10 ವರ್ಷ ಮಾಡಿದ್ದಾರೆ.
ಹೌದು, ಖಂಡಿತ ಸರ್.
ಇನ್ನೂ 10 ವರ್ಷ ಆಳ್ಬೇಕು ಅವರು.
ಅದ್ರ ಹಿಂದೆ ಮನಮೋಹನ್ ಸಿಂಗ್ ಅವರು 10 ವರ್ಷ ಆಡಳಿತ ಮಾಡಿದರು.
ಪಾಪ ಏನು ಮಾಡ್ತೀರಿ ಸರ್, ಅವರು ಗೊಂಬೆ ಆಡಿಸ್ತವ್ರು ಬೇರೆ, ಹಿಂದೆ ಸೂತ್ರಧಾರಿಗಳು ಬೇರೆ. ಪಾಪ ಅವರು ಒಳ್ಳೆ ಮನುಷ್ಯ, ಆದರೆ ಏನು ಮಾಡ್ತೀರಿ? ಕಾಂಗ್ರೆಸ್ಸಲ್ಲಿ ಸರಿ ಇಲ್ಲ, ಎಲ್ಲರೂ ಸ್ವಾರ್ಥ ರಾಜಕೀಯ ಮಾಡ್ತಾರೆ.
ಹ್ಞೂ,
ಕೋಟಿಗಟ್ಟಲೆ, ಸಾವಿರಾರು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡಿದ್ದಾರೆ. ಮೋದಿ ಏನಾರು ಮಾಡ್ಕೊಂಡಿದ್ದಾರಾ? ಯಾರಿಗೋಸ್ಕರ ಮಾಡ್ತಿದ್ದಾರೆ? ಆದರೆ ಏನು ಮಾಡಬೇಕು ಅಂದರೆ ಈ ಜನಗಳಿಗೇನೋ ಆ ತಕ್ಷಣ ಆಗಬೇಕು, ಮುಂದೆ ಆಗೋದು ನೋಡಲ್ಲ. ಆದರೆ ಮೋದಿ ಅವ್ರು ಮಾಡ್ತಿರೋದು ಮುಂದೆ ಜೀವನ ಪರ್ಯಂತ ಶಾಶ್ವತವಾಗಿರುವಂಥ ಯೋಜನೆಗಳು ಮಾಡ್ತಾಯಿದ್ದಾರೆ.
ಹೌದು.
ಇವ್ರೇನು ಮಾಡ್ತಿದ್ದಾರೆ? ಎಲ್ಲ ಕೊಟ್ಟು ಕೊಟ್ಟು ಜನಗಳನ್ನು ಹಾಳು ಮಾಡ್ತಿದ್ದಾರೆ. ಹಾಗಾಗಿ ಲಾಂಗ್ ಟರ್ಮ್ದು ಯೋಚನೆ ಮಾಡಬೇಕು, ಸದ್ಯಕ್ಕಾಗುವಂಥ ಯೋಜನೆಗಳನ್ನು ಮಾಡಬಾರ್ದು.
ನಾವು ಮುಂದೆ ಬರೋಂಥ ಜನ್ರೇಷನು ಅವರು.
ಜನ್ರೇಷನ್ನು ಚೆನ್ನಾಗಿರಬೇಕು ಅಲ್ವಾ?
ಹ್ಞೂ. ಈಗ ರಕ್ಷಣಾ ವ್ಯವಸ್ಥೆ ಬಗ್ಗೆ ಏನು ಹೇಳ್ತೀರಾ ಸರ್?
ಆಮೇಲೆ ಇವ್ರುಗಳು ಎಲ್ಲ ಸೆಂಟ್ರ್ ತಲೆ ಮೇಲೆ ಹಾಕ್ತಾಯಿದ್ದಾರೆ ರೇಷನ್ಗೆ, ಅದಕ್ಕಿದಕ್ಕೆ ಎಲ್ಲ ಹೆಚ್ಚಿಗೆ ಮಾಡಿರೋರು ಯಾರು?
ಹಾಂ, ಇದು ಅವ್ರಿಗೆ ಗೊತ್ತೇ.
ಇವರೇ. ಪಾಪ ಕುಡುಕರು ಹೇಗೋ ಕುಡ್ಕೊಂಡಿರ್ತಿದ್ರು, ಅವ್ರ ಬಾಯಿಗೆ ಒಂದು ಸ್ವಲ್ಪ ಹಾಕ್ತಾಯಿದ್ದಾರೆ ಇವರು. ಅದನ್ನೇ ಕಿತ್ತಿ ಜನಗಳಿಗೆ ಕೊಡ್ತಿದ್ದಾರೆ. ಸ್ಟೇಟ್ಗೆ ಅವ್ರು 4,000 ಕೊಡ್ತಿದ್ರು, ಅದನ್ನು ಕಿತ್ತಾಕಿದ್ರು, ಆಯಿತಾ? ಎಣ್ಣೆಗೆ ರೇಟ್ ಜಾಸ್ತಿ ಮಾಡಿದ್ರು, ಆಮೇಲೆ ರಿಜಿಸ್ಟ್ರೇಷನ್ ಚಾರ್ಜ್ ಜಾಸ್ತಿ ಮಾಡಿದ್ರು. ಏನಕ್ಕೆ ಮಾಡಿದ್ರು? ಜಾಸ್ತಿ ಮಾಡಿದ್ರು ಜಾಸ್ತಿ ಮಾಡಿದ್ರು ಅಂತ ಸೆಂಟ್ರಲ್ ಮೇಲೆ ಕೇಳ್ತಾರೆ. ಇವ್ರೇನು ಮಾಡ್ತಾಯಿದ್ದಾರೆ ಇವರು ಯೂಸ್ಲೆಸ್ ಫೆಲೋಸ್ಗಳು? ಇವರು ಅದನ್ನೇ ಮಾಡ್ತಾ ಇರೋದು. ಯಾರು ಕೇಳಿದ್ರು ಇವರು ಬಿಟ್ಟಿ ಭಾಗ್ಯ ಕೊಡಿ ಅಂತ? ಕೊಟ್ಟು ರಾಜ್ಯವನ್ನು ದಿವಾಳಿಗೆ ಎಡ್ತಾವ್ರೆ ಇವರು. ನಾನು ಆ ಪಕ್ಷ ಈ ಪಕ್ಷ ಅಂತೆಲ್ಲ, ಆಡಳಿತ ಕರೆಕ್ಟಾಗಿ ಮಾಡಬೇಕು. ನಾವು ಕಾಂಗ್ರೆಸ್ಲೇ ಇದ್ದವ್ರೆ, ಫ್ಯಾಮಿಲಿ ಎಲ್ಲ ಕಾಂಗ್ರೆಸ್ ಅವರೇ. ಆದರೆ ಹಾಂ, ಧ್ರುವನಾರಾಯಣ ಇದ್ದಿದ್ರು, ಅವ್ರನ್ನೂ ಸೋಲಿಸಿದ್ದು ಅದೇ ಕಾರಣಕ್ಕೆ.
ಧ್ರುವನಾರಾಯಣ ಅವರು ಇದ್ದರು ಆಗ. ಹಾಂ, ಅಲ್ಲಿ. ಹ್ಞೂ
ಏನಕ್ಕೆ ಸೋಲಿಸಿದ್ರು ಅಂದರೆ ನೀರು ಬಿಡದಕ್ಕೆ 2 ವರ್ಷ ನೀರು ಬಿಡಲಿಲ್ಲ ನಮಗೆ. ಅದೇ ಕಾರಣಕ್ಕೆ ಅವ್ರಿಗೆ ಎದುರಿಗೆ ಹೇಳ್ಬಿಟ್ಟು ಸೋಲಿಸಿದ್ದು ಅಲ್ಲಿ ನಮ್ಮ ಚಾಮರಾಜನಗರದಲ್ಲಿ.
ಹ್ಞೂ
ಎದುರಿಗೆ ನೀವು ಈ ಸರಿ ಸೋಲೇ ಸೋಲ್ತೀರಿ ಅಂತ ಹೇಳ್ಬಿಟ್ಟೆ ಸೋಲ್ಸಿದ್ದವ್ರನ್ನ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಈಗ 10 ವರ್ಷ ಆಡಳಿತ ಮಾಡಿದ್ದಾರೆ ಸರ್. 70 ವರ್ಷದಿಂದ ಕಾಂಗ್ರೆಸ್ ಅವರು ಆಡಳಿತ ಮಾಡ್ಕೊಂಡೇ ಬಂದಿದ್ದಾರೆ.
ಮಾಡ್ಕೊಂಡೇ ಬಂದಿದ್ದಾರೆ ಅವ್ರೇನು.
ಈ ಮಿಲಿಟ್ರಿನಲ್ಲಿ ಅಥವಾ ಡಿಫೆನ್ಸಲ್ಲಿ ಹೇಗೆ
ಖಂಡಿತ ಖಂಡಿತ ತುಂಬ ಚೆನ್ನಾಗಿದೆ. ನಮ್ಮ ದೇಶದ ರಕ್ಷಣೆ ಆಗಿದೆ ಈಗ, ಆಯಿತಾ? ಎಷ್ಟೋ ಆಗ್ತಾಯಿದೆ, ಮುಂದೆನೂ ಆಗುತ್ತೆ. ಕಾಯಬೇಕಷ್ಟೇ, ಕಾದು ನೋಡಿ, ಕಾದು ನೋಡು ತಂತ್ರವನ್ನು ಮಾಡಬೇಕು ಅಷ್ಟೇ. ಯಾರಿಗೋಸ್ಕರ ಮಾಡ್ತಿದ್ದಾರೆ ಅಲ್ವಾ? ನಮ್ಮ ದೇಶಕ್ಕೋಸ್ಕರ ಓಡಾಡ್ತಿದ್ದಾರೆ. ಅಂಥ ವ್ಯಕ್ತಿ ಬರಬೇಕು, ಅವ್ರು ಗೆಲ್ಲಬೇಕು.
ಇನ್ನೊಂದು 10 ವರ್ಷ ಇರ್ಬೇಕಂತೆ ಅವರು.
ಇನ್ನೂ ಒಂದು 10 ವರ್ಷ, ಇನ್ನೂ ಒಂದು 10 ವರ್ಷ ಆಳಬೇಕು.
ಜಮ್ಮು ಕಾಶ್ಮೀರನ
ನೆಕ್ಸ್ಟ್ ಯೋಗಿ ಆಗಬೇಕು ಪ್ರಧಾನಮಂತ್ರಿ, ಯೋಗಿನಾಥ್ ಆಗಬೇಕು.
ಇನ್ನೊಂದು 10 ವರ್ಷ ಆಳಿದ್ರೆ, ಯೋಗಿನಾಥ ಆದರೆ ಇನ್ನೂ ನಮ್ಮ ದೇಶ ಚೆನ್ನಾಗಿರುತ್ತೆ.
ನಮ್ಮ ದೇಶ ಉದ್ಧಾರ ಆಗಬೇಕಾದ್ರೆ ಯೋಗಿ ಆಗಬೇಕು. ಆಗ ಕಳ್ಳ ಕಾಕರನ್ನೆಲ್ಲ ಒಡೆದು ಬಿಸಾಕ್ಬಿಡ್ಬೇಕು ಅತೆಗೆ. ಆಗಿದ್ದರೆ ದೇಶ ಉದ್ಧಾರ ಆಗೋದು.
ಕೆಲಸ ಮಾಡೋರ್ಗೆ ಅವಕಾಶ ಮಾಡಿಕೊಡ್ಬೇಕು?
ಖಂಡಿತ ಮಾಡಿಕೊಡ್ಬೇಕು. ನಮ್ಮ ಕರ್ನಾಟಕಕ್ಕೂ ಯೋಗಿ ಅಂತವ್ರು ಬರಬೇಕು. ಹಾಗಾಗಿ ಸಾಧ್ಯ ಅದು. ಇಲ್ಲ ಅಂದರೆ ಖಂಡಿತ ಯಾವುದೂ ಸಾಧ್ಯವಿಲ್ಲ.
ಈಗ ಯೋಗಿ ಆಗಿದ್ರೆ ಈಗ ನೆನ್ನೆ ಈಗ ವಿಧಾನಸೌಧದಲ್ಲಿ ಅವ್ನು ಮಾತಾಡ್ದ,
ಎಲ್ಲ ರಾಜ್ಯಗಳಿಗೂ ಯೋಗಿ ಅಂತವ್ರೊಬ್ಬರು ಮುಖ್ಯಮಂತ್ರಿ ಆಗಬೇಕು ಪ್ರತಿ ರಾಜ್ಯಕ್ಕೂ. ಅದು ಕಾಂಗ್ರೆಸ್ಲೇ ಆಗಲಿ, BJPಲೇ ಆಗಲಿ, ಯಾವುದರಲ್ಲೇ ಆಗಲಿ ಯೋಗಿ ಅಂತವರು ಒಬ್ಬರು ಮುಖ್ಯಮಂತ್ರಿ ಆಗಬೇಕು. ಆಗಿದ್ದಾಗ ರಾಜ್ಯ ಸುಗಮವಾಗಿ ಸಾಗುತ್ತೆ.
ಈ ನರೇಂದ್ರ ಮೋದಿ ಮೆಚ್ಕೊಂಡಿದ್ದೀರಾ ಕೇಂದ್ರದಲ್ಲಿ?
ಅಲ್ಲೇನಿಲ್ಲ ಮಾತಾಡಿ.
ಮೆಚ್ಕೊಂಡಿದೀವಿ, ಏನಿಲ್ಲ, ಮೆಚ್ಕೊಂಡಿದೀವಿ.
ಹಾಂ, ಬರ್ಬೇಕು ಅವರೇ, ನೆಕ್ಸ್ಟ್
ಹಾಂ, ಖಂಡಿತ.
ಯಾವ್ದು ಬರ್ಬೇಕು
ಟರ್ಮ್ಗೆ ಅವರೇ ಬರಬೇಕು,
ಹಾಂ, BJP
ನಿಮ್ಗೆ?
BJPನೇ ಬರಬೇಕು. ಯಾಕೆ ಮೋದಿ ಮೆಚ್ಕೊಂಡಿದ್ದೀರಾ ಅಥವಾ ಇಲ್ಲಿ ಪ್ರತಾಪ್ ಸಿಂಹ ಅವ್ರು
ಖಂಡಿತ ಮೋದಿನೇ ಮೆಚ್ಕೊಂಡಿರೋದು ನಾವು.
ಕಾಂಗ್ರೆಸ್ ಬೇಕೋ ಮೋದಿ ಬೇಕು?
BJP
BJP.
ಯಾಕೆ ಕಾಂಗ್ರೆಸ್ ಬೇಡವಾ?
ನಾವು ಆಗ್ಲಿಂದನೂ BJPನೇ, ಈಗಲೂ BJP.
ಹೌದಾ? ಹೌದಾ?
ಸರ್, ನಾನು ದೇವನೂರು, ಅಂದರೆ ನಂಜನಗೂಡು ಕ್ಷೇತ್ರ.
ಹೇಗಿದೆ ಸರ್?
ಅಂದರೆ ಚೆನ್ನಾಗಿದೆ ಇಲ್ಲಿ ಕಾಂಗ್ರೆಸ್ ಚೆನ್ನಾಗಿದೆ, ಕಾಂಗ್ರೆಸ್ಸಿಗೆ ಮಾಡ್ತೀವಿ ನಾವು. ಯಾಕೆಂದರೆ ಕಾಂಗ್ರೆಸ್ಸಲ್ಲಿ ಎಲ್ಲ ಪ್ರತಿಯೊಂದು ಎಲ್ಲ ಸಮಾಜದವ್ರಿಗೂ ಅನುಕೂಲ ಆಗುತ್ತೆ. ಅದರಿಂದ ನಾವು ಸಮಾಜ ಕಾಂಗ್ರೆಸ್.
ಮೋದಿಯವರ ಆಡಳಿತ ಮೆಚ್ಕೊಂಡಿಲ್ವ?
ಯಾವುದು ಸರ್?
ಮೋದಿಯವರ ಆಡಳಿತ ಮೆಚ್ಕೊಂಡಿಲ್ವ?
ಅವರಲ್ಲಿ ಹೊಡೆದಾಡೋ ನೀತಿ ಮಾಡ್ತಾಯಿದ್ದಾರೆ ಅವರು. ಈಗ ಜಾತಿ ಜಾತಿ ತಗೊಬಂತು ಎಲ್ಲ ಗಲಾಟೆ ಮಾಡಿಸ್ತವ್ರೆ. ಈಗ ರೈತರು ಹೊಡೆದಾಡ್ತಾರೆ ಇದ್ರ ಡೆಲ್ಲಿಲಿ, ಅವ್ರನ್ನ ಕೇಳೋದಿಲ್ಲ. ಇಲ್ಲಿ ಕರ್ನಾಟಕದವರೆಲ್ಲ MPಗಳು MLAಗಳು ನಿಂತ್ಕೊಂಡು ನಮ್ಗೆ ರೈತರಿಗೆ ಏನು ಅನ್ಯಾಯ ಮಾಡ್ಬಿಟ್ರೆ ಬಡ್ಜೆಟ್ಲಿ ಅಂತಾರೆ. ಅಲ್ಲಿ ಕೇಳಿ ಏನು ಎಲ್ಲ ಗೆದ್ದಿರೋರೆಲ್ಲ ಎಷ್ಟು ಜನ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಗೆದ್ಕೊ ಹೋಗಿದ್ದಾರೆ? 26 ಜನ MLA MPಗಳು ಗೆದ್ಕೋದ್ರೆ ಏನು ಕೆಲಸ ಏನು ಕೇಳೋಕ್ಕಾಯ್ತಲ್ಲ ಅವ್ರ ಕೈಲಿ, ಯಾರ್ದೋ ದಮ್ಮೇ ಇಲ್ಲ ಕೇಳೋಕೆ. ಅವ್ರದ್ದು ಎಲ್ಲ ಸುಮ್ಮ ಕೂತಿರ್ತಾರೆ, ಈ ಮೋದಿ ಮೋದಿ ಅಂತಾರೆ. ಈಗಲೂ ಮೋದಿ ಕೇಳಿ ಪ್ರತಿಯೊಬ್ಬರು ಕ್ಷೇತ್ರನ ಯಾರು MLA ಶಾಸಕರನ್ನ ಯಾರು ಕೇಳ್ತಾ ಇಲ್ಲ, ಮತ್ತು ಯಾರನ್ನೂ ಇವ್ರು ಕೇಳ್ತಾ ಇಲ್ಲ, ಬರೀ ಮೋದಿ ಮೋದಿ ಅಂತಾರೆ.
BJP ಕೇಳಲ್ಲ ಮೋದಿ.
ಮೋದಿ ಮಾಡ್ದಾರಂತ ಮೋದಿ ಬಂದು ನಿಂತ್ಕೊಂಡ್ರೆ ಇಲ್ಲ. ಹೋದ ಸರಿ ಇದ್ದವರು ನಾವು ನೋಡೇ ಇಲ್ಲ ಅವ್ರನ್ನ, ಗೆದ್ಕೊ ಹೋದ್ದೆ ಅವರು ತಿರುಗೇ ನೋಡಿಲ್ಲ. ಅವರು ವೈಯಕ್ತಿಕವಾಗಿ ಹಾಸ್ಪಿಟ್ಲ್ಗೆ ಗಿಸ್ಪಿಟ್ಲಿಗೆ ಬಳಸ್ಕೊಳಕ್ಕೆ ಮಾತ್ರ ಅವರು MP ಆಗಿದ್ದಾರೆ ಹೊರತು ನಮಗೇನು ಅನುಕೂಲನೇ ಮಾಡಿಕೊಟ್ಟಿಲ್ಲ ಯಾರು. ಅದು ನನ್ನ ವೈಯಕ್ತಿಕ ಸರ್.
ಅಂದ್ರೆ ಇಲ್ಲಿ ನಮ್ಮ ಲೋಕಲಲ್ಲಿ ಯಾರು ವ್ಯಕ್ತಿ ಓಡಾಡ್ಕೊಂಡಿರ್ತಾರೋ ಅಂತವ್ರು ಓಟ್ ಹಾಕ್ತಾರೆ.
ಸರ್, ಈಗ ಲೋಕಲಲ್ಲಿ ನಮ್ಗೆ ಈಗ ನಂಜುಂಡಸ್ವಾಮಿ ಅವ್ರು ಚೆನ್ನಾಗಿ ಮಾಡ್ತಾಯಿದ್ದಾರೆ ಸರ್, ಅವ್ರಿಗೆ ನಾವು ಮಾಡ್ತೀವಿ.
ಸರ್, ತಮ್ಮ ಅಭಿಪ್ರಾಯ?
ದೇವನೂರು ಸರ್, ಕಾಂಗ್ರೆಸ್. ನನ್ನ ಹೆಸ್ರು ಮಹೇಶ್ ಅಂತ. ಕಾಂಗ್ರೆಸ್ಸೇ ನಂಜುಂಡಸ್ವಾಮಿಯವರೇ ಗೆಲ್ಲಬೇಕು.
ಬನ್ರಿ.
ಅವರೇ ಆಕಾಂಕ್ಷಿ ಈಗ.
ಅಂದರೆ ಎಲ್ಲರನ್ನೂ ಚೆನ್ನಾಗಿ ಪ್ರೀತಿಸ್ತಾರೆ,
ಆಸಾ ಮೇಡಮ್.
ಹಾಂ.
ಅದರಿಂದ.